Good morning friends. ಇವತ್ತು ಕೂಡ ನಾವು ಹೊಸ ಹೊಸ ಪದಪುಂಜಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಪದಪುಂಜಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಫ್ರೇಸಸ್. ಫ್ರೇಸ್ ಫ್ರೇಸಸ್ಸು ಅಂದರೆ ಪದಪುಂಜಗಳು ಅಂತ ಕನ್ನಡದಲ್ಲಿ ಅರ್ಥ ಬರ್ತದೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ಪದಪುಂಜಗಳಲ್ಲಿ ಅಥವಾ ಫ್ರೇಸಲ್ಲಿ ಮೊದಲನೇದು "Once in a blue moon". ಅದರ ಅರ್ಥ ಅಪರೂಪವಾಗಿ. ಅತಿಥಿಗಳು, ನಮ್ಮ ಅತಿಥಿಗಳು ಅಪರೂಪವಾಗಿ ಬರ್ತಾರಲ್ಲ, ಅವಾಗ ಹೇಳ್ಬೇಕು "Once in a blue moon". ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕು ವೆರಿ ಸೆಲ್ಡಮ್ ಅನ್ಬೇಕು. ವೆರಿ ಸೆಲ್ಡಮ್ ಅಂದರೆ ಕನ್ನಡದಲ್ಲಿ ಅಪರೂಪವಾಗಿ ಅಂತ ಆಗುತ್ತೆ. ಅಪರೂಪವಾಗಿ ಅಂತ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು "Once in a blue moon" ಅಂತ ಹೇಳ್ಬೇಕು. ನಂತರ a bone of contention. A bone of contention ಅಂದರೆ ಜಗಳಕ್ಕೆ ಕಾರಣ ಕಾರಣವಾದ ವಸ್ತು. ಯಾವುದೇ ಒಂದು ವಸ್ತುವಿನ ಕಾರಣಕ್ಕಾಗಿ ಜಗಳ ಆದರೆ ಹೇಳಬೇಕು ಇಂಗ್ಲೀಷಲ್ಲಿ ಫ್ರೇಸಸ್ ಪ್ರಕಾರ ಹೇಳ್ಬೇಕಾದ್ರೆ ಎ ಬೋನ್ ಆಫ್ ಕಂಟೆನ್ಷನ್. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಸಮಥಿಂಗ್ which causes quarrel ಅನ್ಬೇಕು. ಇಲ್ಲಿ ಕ್ವಾರಲ್ಲು ಅಂದರೆ ಜಗಳ, ಕಾಸು ಅಂದರೆ ಕಾರಣ, ಸಮಥಿಂಗ್ ಅಂದರೆ ಯಾವುದೋ ಯಾವುದೋ ಅಂತ ಆಗುತ್ತೆ. ನಂತರ in the good books of ಅಂದರೆ ಕೃಪಾ ಪವಿತ್ರವಾದ, ಸಾರಿ, ಕೃಪಾ ಪಾತ್ರವಾದ ಅಂತ ಆಗುತ್ತೆ. ಅಂದರೆ ಒಳ್ಳೆಯ ಪುಸ್ತಕಗಳನ್ನು ಓದಿದಾಗ ಹೇಳಬೇಕು ಕೃಪಾಪಾತ್ರವಾದ ಅಂತ ಹೇಳಬೇಕು. ಅಂದರೆ ನಮಗೆ ದೇವರ ಆಶೀರ್ವಾದ ಆಗಿದೆ ಅಂತ ಹೇಳ್ಬೋದು. In the good books of ಅಂದರೆ ಕನ್ನಡ ಇಂಗ್ಲೀಷಲ್ಲಿ ಅರ್ಥ ಇನ್ the favour of ಅನ್ಬೇಕು, ಇನ್ ಫೇವರ್ ಆಫ್ ಅನ್ಬೇಕು. ನಂತರ in the bad books of ಅಂದರೆ ಅವಕೃಪೆಗೆ ಒಳಗಾದಂಥ ಅರ್ಥ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಇನ್ ಡಿಸ್ ಫೇವರ್ ಆಫ್ ಅನ್ಬೇಕು. ಕೆಳಗಡೆ ಏನಾದರೂ ಬರೆದ್ರೆ ಕಾಣಲ್ಲ, ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ ಕೆಳಗಡೆ ಸ್ಥಳದ ಹೋಗಿದೆ ಅಂತ ಹೇಳ್ತಾ ಇದ್ದೀನಿ. ಏನಾದರೂ ಬರೆದ್ರೆ ಅಥವಾ ಟೈಪ್ ಮಾಡಿದ್ರೆ ನಿಮಗೆ ಸರಿಯಾಗಿ ಗೊತ್ತಾಗಲ್ಲ, ಆದ್ದರಿಂದ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಸ್ಥಳದ ಹೋಗಿದೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಒನ್ನು ಇದು ಬ್ರೆಡ್ ಆ್ಯಂಡ್ ಬಟರ್ ಅಂದರೆ ಜೀವನೋಪಾಯ ಅಂತ ಅರ್ಥ ಆಗುತ್ತೆ. ಬ್ರೆಡ್ಡು ಆ್ಯಂಡ್ ಬಟರು ಅಂದರೆ ಕನ್ನಡದಲ್ಲಿ ಜೀವನೋಪಾಯ ಅಂತ ಅರ್ಥ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ವಾಟ್. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬ್ರೆಡ್ಡು ಆ್ಯಂಡ್ ಬಟರು ಅಂದರೆ ಜೀವನೋಪಾಯ ಅಂತ ಆಗುತ್ತೆ. ಜೀವನೋಪಾಯಕ್ಕೆ ನಾವು ಹೇಳಬೇಕು what sustains ಹೇಳ್ಬೇಕು. ಮುಂದಿನ ಫ್ರೇಸಲ್ಲಿ ಬೈ ಎ ಲಾಂಗ್ ಚಾಕ್ ಅಂದರೆ in dispurity sorry in disreputability sorry in disreputably ಇನ್ನೊಮ್ಮೆ ನೋಡಿ, ಇಂಡಿ ಇಂಡಿಸ್ಪ್ಯೂಟೇಬಲಿ ಅನ್ಬೇಕು. ಅದರ ಅರ್ಥ ಕನ್ನಡದಲ್ಲಿ ನಿರ್ವಿ ನಿರ್ವಿವಾದ ಅಂತ ಆಗುತ್ತೆ. ನಿರ್ವಿವಾದ ನಿರ್ವಿವಾದವಾಗಿ ಅಂತ ಹೇಳ್ಬೇಕಾದ್ರೆ ಬೈ ಎ ಲಾಂಗ್ ಚಾಕು ಅಂತ ಹೇಳ್ಬೇಕು. ನೆಕ್ಸ್ಟು ಒನ್ನು ಇದು ಫೇರ್ ಆ್ಯಂಡ್ ಸ್ಕ್ವೇರ್ ಅಂದರೆ ಅರ್ಥ ಪ್ರಾಮಾಣಿಕ. ಅದಕ್ಕೆ English ಹೇಳಬೇಕು ಹಾನೆಸ್ಟು ಅಥವಾ ಜಸ್ಟ್ ಅನ್ಬೇಕು. Next and last one phrases is with grain of salt, ಅಂದರೆ ಸಂಪೂರ್ಣ ಸಂಬಂಧ ಅಂತ ಅರ್ಥ ಬರುತ್ತೆ. ಸಂಪೂರ್ಣ ಸಂಬಂಧದಲ್ಲಿ ವಿತ್ ಸಮ್ ರಿಸರ್ವೇಷನ್. ಅದಕ್ಕೆ ಹೇಳ್ಬೇಕು ಇಂಗ್ಲೀಷಲ್ಲಿ ಫ್ರೇಸಸ್ ಪ್ರಕಾರ ಹೇಳ್ಬೇಕಾದ್ರೆ ವಿತ್ ಗ್ರೈನ್ ಆಫ್ ಸಾಲ್ಟ್ ಹೇಳ್ಬೇಕು. ಕೆಳಗಡೆ ಏನಾದ್ರು ಏನೂ ಟೈಪ್ ಮಾಡೋಕ್ಕಾಗಲ್ಲ, ಸ್ಥಳದ ಅಭಾವ ಇದೆ. ಅದರಿಂದ ನಾನು ಈಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಂಜೆ ಸಿಗೋಣ, ಮತ್ತೆ ಸಂಜೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಹೊಸ ಹೊಸ ಫ್ರೇಸನ್ನು ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಫ್ರೇಸಸ್ಗೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ನಾಲ್ಕು ಪದಪುಂಜಗಳು. ಪದಪುಂಜಗಳನ್ನ ಮತ್ತೊಮ್ಮೆ ಸಾಯಂಕಾಲ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ಅಂದರೆ ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾದ್ರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you much.